ಹೌದು.
ಮತ್ತೆ
ಏನು ವಿಶ್ ಮಾಡಿದ್ರಾ?
ನೀವೇ ಕೇಳಿ ನೀವೇ ಕೇಳಿ ಅಂದ್ರಲ್ಲ, ಅದಕ್ಕೆ ಏನ್ ಗಿಫ್ಟ್ ಕೊಟ್ರಿ ಅಂತ,
ಆ ಯಾವ್ದು ಗಿಫ್ಟು?
ಹಾಂ, ಏನು ಗಿಫ್ಟ್ ಕೊಟ್ಟಿದ್ದು?
ಗಿಫ್ಟ್ ಏನ್ ಕೊಟ್ರಿ ಅಂತ.
ಗಿಫ್ಟ್ ಅಲ್ಲ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅವರಿಬ್ಬರು ತುಂಬ ಕ್ಯೂಟಾಗಿ ಕಾಣ್ತಿದ್ರು. They both make a wonderful pair, Anushree and Roshan ಅವರು. ಆ್ಯಂಡ್ ಸ್ಪೆಷಲಿ ಅನುಶ್ರೀದ್ ಮದುವೆ ಅನ್ನೋದು ಒಂದು ಇಡೀ ಕರ್ನಾಟಕಕ್ಕೆ ಯಾವಾಗ ಮದುವೆ ಅವಳದು ಅಂತ ಒಂದು ಇದ್ದಿದ್ದು. Finally she is married. ಅವಳನ್ನ ನೋಡಿ ನಿಜವಾಗ್ಲೂ ನನಗೂ ತರುಣ್ ಅವ್ರಿಗೂ ತುಂಬ ಅಂದರೆ ತುಂಬ ಖುಷಿ ಆಯಿತು. I mean especially ಆ ತಾಳಿ ಕಟ್ಟುವಾಗ ನಾನು I I was so emotional. Anushree ಅವಳು ಅಳ್ತಾ ಇದ್ಲು. ಆ್ಯಂಡ್ ನಾನು I think one year back ನಾನು ಅದೇ ಸಿಚುವೇಶನಲ್ಲಿದ್ದೆ, so I know how it feels. But wishing both of them a very very happy married life and a successful life.
ನೀವು ಹ್ಯಾಪಿ ಮೂಮೆಂಟ್ನ ನೀಟಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ರ.
ನಿಮ್ಮ ಯಜಮಾನ್ರು ತುಂಬಾ
ನಮ್ಮ ಕೆಲಸ ಎಲ್ಲ ನೀವೇ ಮಾಡಿದ್ರ ಮೊಬೈಲಲ್ಲಿ. ನಾವು ನೋಡಿದ್ವಿ ಎಲ್ಲ ವಿಜುವಲ್ಸ್. ಹಾಂ,
ಹೌದು, ಆ್ಯಕ್ಚುಲಿ ನಾನು ಮುಂದೆನೇ ನಿಂತ್ಕೊಂಡಿದ್ದೆ ಕ್ಯಾಪ್ಚರ್ ಮಾಡೋಕ್ಕೆ, because ನಾನು ಮನೆಯಿಂದ ಹೊರಡುವಾಗಲೇ ನಾನು ತರುಣ್ ಅವ್ರಿಗೆ ಹೇಳ್ತಿದ್ದೆ, I think ಎಲ್ಲರಿಗಿಂತ ಖುಷಿ ನನ್ನ I am very happy for Anushree ಅನ್ನೋದು. ಅಂದರೆ ನಾವು ಫಸ್ಟ್ ಸರ್ಕಲಲ್ಲಿ ಇರೋದ್ರಿಂದ very very happy for her. ಒಂದು ಮತ್ತು ರೋಷನ್ ಅವರು ತುಂಬ ಒಳ್ಳೆಯವರು. ಅದಕ್ಕಿಂತ ಡಬಲ್ ಖುಷಿ ಏನಂದರೆ ಅವರು ಕೊಂಕಣಿ ಸ್ಪೀಕಿಂಗ್ ಪರ್ಸನ್ನು ರೋಷನ್. ಸೊ ಅದಕ್ಕೆ ಖುಷಿ ಆಗಿತ್ತು. ನಾವು ಇನ್ನು ಮುಂದೆ ತರುಣ್ ಮತ್ತು ಅನುಶ್ರೀ ಅವರು ಏನಾದರೂ ಕನ್ನಡದಲ್ಲಿ ಮತ್ತೆ ನಾವಿಬ್ರು ಕೊಂಕಣಿಯಲ್ಲಿ ಬೈದ್ರು ಗೊತ್ತಾಗಲ್ಲ ಅವ್ರಿಗೆ. Anyway, thank you.
but ಇವತ್ತು Anushree ಅವ್ರ ಮ್ಯಾರೇಜ್ ಇದ್ರು ನೀವು ನಮ್ಮ ಇವೆಂಟ್ಗೆ ಬಂದಿದ್ದು ನಂಗೆ ತುಂಬ ಖುಷಿ ಆಯ್ತು.
ಏನು
ನಿಜವಾಗ್ಲೂ she is also very good friend of mine. So ಅದು ಮುಗಿಸ್ಕೊಂಡು I had to come here, Shilpa, for you.
Ma'am, ಏನು ಗಿಫ್ಟ್ ಕೊಟ್ರಿ?
ಕೆಳಗಡೆ ಬೈಟ್ ತಗೊಳ್ಳೋಣ.
ಆ, ಇಲ್ಲೇ ತಗೊಂಡ್ಬಿಡೋಣ, ಸಲೂನ್ ಇದೆ ಹೆಂಗೋ
ಮ್ಯಾಮ್, ಏನು ಗಿಫ್ಟ್ ಕೊಟ್ರಿ?
ಹಾಂ, ಸಲೂನ್ದು ಇಲ್ಲೇ ತಗೊಂಡ್ಬಿಡೋಣ.
ಮೇಲ್ಗಡೆ.
ತಗೊಳ್ಳೋಣ.
ಹಾಂ,
ಸರಿ ಸರಿ,
ಇಲ್ಲೇನಾ?
ಹಾಂ.
ಹೇಳ್ಬಿಡಿ ಸರ್.
ಮ್ಯಾಮ್, ಏನು ಗಿಫ್ಟ್ ಕೊಟ್ರಿ?
ಅದೆಲ್ಲ ಯಾಕಪ್ಪ?
ಕ್ಯೂರಿಯಾಸಿಟಿ.
ಸರಿ ಮೇಡಮ್, ಸಲೂನ್ ನೋಡಿದ್ರಿ, ಹೇಗೆ ಅನಿಸ್ತು ಮೇಡಮ್ ನಿಮಗೆ?
ರಶ್ಮಿ ಬರುತ್ತೆ.
ಹಾಂ.